ನೀವು ಹೊಸ ಪಕ್ಷಕ್ಕೆ
ಈ ಎಮ್ ಎಲ್ ಎಸ್ಗಳು ಇದ್ದಾರೆ ಪಾಪ, ಎಲ್ಲರೂ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಭರತನಾಟ್ಯ ಅಂತ ಹೋದ್ರು ಒಳಗಡೆ, ಆದರೆ ಕ್ಯಾಬ್ರೆ ಡ್ಯಾನ್ಸು ಹೊರಗೆ ಬರೋಕ್ಕೂ ಅವ್ರಿಗೆ ಮನ್ಸಾಗ್ತಾ ಇಲ್ಲ. ಬಟ್ ಟೈಮ್ ಬಂದರೆ ಹದಿನೆಂಟು ಜನರಲ್ಲಿ ಹನ್ನೆರಡು ಜನ ಹೊರಗೆ ಬರ್ತಾರೆ.
ನಿಮ್ಮ ಪಕ್ಷಕ್ಕೆ ಬರ್ತಾರೆ ಇಲ್ಲ ಕಾಂಗ್ರೆಸ್ ಹೋಗ್ತಾರೆ?
ಇಲ್ಲ, ಅವ್ರು ಇನ್ನೂ ತೀರ್ಮಾನ
ಹನ್ನೆರಡು ಜನ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ ಸರ್. ಅದು
ಹೇಳ್ತಾ ಇದಾರೆ. ಹುಡುಗಿ ಚೆನ್ನಾಗಿದ್ರೆ ಗಂಡಸರು ಜಾಸ್ತಿ ಇರ್ತಾರೆ ನೋಡೋರು. ಸೊ ಅವರು ಹೇಳ್ತಾರೆ, ನಾವು ಹೇಳ್ತೀವಿ. ಅವರಿಗೆ ಒಂದು ಅವಕಾಶ ಇದೆ ಸ್ವಾಭಿಮಾನದಿಂದ ನಿಲ್ಲಬೇಕು ಅಂತ. ಅವ್ರಿಗೆ ಗೆಲ್ಸ್ತಕ್ಕಂಥದ್ರಲ್ಲಿ ನಾನು ಹಗಲೆರಡು ಕಷ್ಟಪಟ್ಟಿದ್ದೀನಿ, ಸಾಕಷ್ಟು ತಿರುಗಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನಕ್ಕಂಥದ್ದು.
ನಿಮ್ಮ ಸಂಪರ್ಕದಲ್ಲಿ ಯಾರನ್ನ ಇದ್ದಾರಾ ಸರ್?
ಇದ್ದಾರೆ, ಎಂಟತ್ತು ಜನ ಹತ್ತು ಹನ್ನೆರಡು ಜನ ಇದ್ದಾರೆ. ಜಿ ಟಿ ದೇವೇಗೌಡರಂತೂ ಓಪನ್ ಆಗಿ ಬಂದವರಲ್ಲ. ಸೊ ಕೆಲವರು ಓಪನ್ ಆಗಿ ಬರ್ತಾರೆ, ಸ್ವಲ್ಪ ದಿವಸ ತಾಳಿ.
ಸರ್, ಯಾವ ರೀತಿ ಪ್ರಗತಿ ಕಾಣ್ಬೋದು ಸರ್? ಹೊಸ ಪಕ್ಷ ಉದ್ಭವ ಆಗುತ್ತೆ ಸರ್?
ಪ್ರಗತಿ ಭಾರಿ ಚೆನ್ನಾಗಾಗುತ್ತೆ.
ನೀವು ಹೊಸ ಪಕ್ಷಕ್ಕೆ
ಈ ಎಮ್ ಎಲ್ ಎಸ್ಗಳು ಇದ್ದಾರೆ ಪಾಪ, ಎಲ್ಲರೂ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಭರತನಾಟ್ಯ ಅಂತ ಹೋದ್ರು ಒಳಗಡೆ, ಆದರೆ ಕ್ಯಾಬ್ರೆ ಡ್ಯಾನ್ಸು ಹೊರಗೆ ಬರೋಕ್ಕೂ ಅವ್ರಿಗೆ ಮನ್ಸಾಗ್ತಾ ಇಲ್ಲ. ಬಟ್ ಟೈಮ್ ಬಂದರೆ ಹದಿನೆಂಟು ಜನರಲ್ಲಿ ಹನ್ನೆರಡು ಜನ ಹೊರಗೆ ಬರ್ತಾರೆ.
ನಿಮ್ಮ ಪಕ್ಷಕ್ಕೆ ಬರ್ತಾರೆ ಇಲ್ಲ ಕಾಂಗ್ರೆಸ್ ಹೋಗ್ತಾರೆ?
ಇಲ್ಲ, ಅವ್ರು ಇನ್ನೂ ತೀರ್ಮಾನ
ಹನ್ನೆರಡು ಜನ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ ಸರ್. ಅದು.
ಹೇಳ್ತಾ ಇದಾರೆ. ಹುಡುಗಿ ಚೆನ್ನಾಗಿದ್ರೆ ಗಂಡಸರು ಜಾಸ್ತಿ ಇರ್ತಾರೆ ನೋಡೋರು. ಸೊ ಅವರು ಹೇಳ್ತಾರೆ, ನಾವು ಹೇಳ್ತೀವಿ. ಅವರಿಗೆ ಒಂದು ಅವಕಾಶ ಇದೆ ಸ್ವಾಭಿಮಾನದಿಂದ ನಿಲ್ಲಬೇಕು ಅಂತ. ಅವ್ರಿಗೆ ಗೆಲ್ಸ್ತಕ್ಕಂಥದ್ರಲ್ಲಿ ನಾನು ಹಗಲೆರಡು ಕಷ್ಟಪಟ್ಟಿದ್ದೀನಿ, ಸಾಕಷ್ಟು ತಿರುಗಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನಕ್ಕಂಥದ್ದು.
ನಿಮ್ಮ ಸಂಪರ್ಕದಲ್ಲಿ ಯಾರನ್ನ ಇದ್ದಾರಾ ಸರ್?
ಇದ್ದಾರೆ, ಎಂಟತ್ತು ಜನ ಹತ್ತು ಹನ್ನೆರಡು ಜನ ಇದ್ದಾರೆ. ಜಿ ಟಿ ದೇವೇಗೌಡರಂತೂ ಓಪನ್ ಆಗಿ ಬಂದವರಲ್ಲ. ಸೊ ಕೆಲವರು ಓಪನ್ ಆಗಿ ಬರ್ತಾರೆ, ಸ್ವಲ್ಪ ದಿವಸ ತಾಳಿ.
ಸರ್, ಯಾವ ರೀತಿ ಪ್ರಗತಿ ಕಾಣ್ಬೋದು ಸರ್? ಹೊಸ ಪಕ್ಷ ಉದ್ಭವ ಆಗುತ್ತೆ ಸರ್?
ಪ್ರಗತಿ ಭಾರಿ ಚೆನ್ನಾಗಾಗುತ್ತೆ.